ನಮಸ್ತೆ ಎಲ್ರಿಗೂ, welcome back to my YouTube channel ApoorvaKannadavlogs. Yes, three four ಡೇಸಿಂದ cold ಆಗಿದೆ, ಹುಷಾರಿರಲಿಲ್ಲ. ಎಸ್, ಇವತ್ತು ವಿಡಿಯೋ ಏನು ಮಾಡ್ತಿದ್ದೀನಿ ಅಂದರೆ ಶಿವಾಜಿನಗರ್ಗೆ ಹೋಗ್ತಿದ್ದೀನಿ ಚಿನ್ನಿಗೆ ಸೈಕಲ್ ತರೋಕ್ಕೆ ಅಂತ. ಹಾಗೆ ನಮ್ಮದು ನೋಡಿ ಫಿಶ್ ಟ್ಯಾಂಕ್ದು ಇದು ಎಲ್ಲ ಒಡೆದೋಗಿದೆ ಗ್ಲಾಸಸ್ಸು. ಅದಕ್ಕೊಂದು ಟೇಬಲ್ ತಂದು ಇದು ಬಿಸಾಕೋಣ ಅಂತ ಪ್ಲ್ಯಾನ್ ಇದೆ. ನೋಡೋಣ ಎಷ್ಟು ಎಲ್ಲಿ ಏನಿದೆ ಪ್ರೈಸು, ಎಷ್ಟಿದೆ ಏನು ಅಂತ ಹೋಗಿ ನೋಡಿಕೊಂಡು ಆದರೆ ತೊಗೊಂಡು, ಬಟ್ ಸೈಕಲ್ ಮಾತ್ರ ಕಂಪಲ್ಸರಿ ತೊಗೊಳಕ್ಕೆ ಹೋಗ್ತಾ ಇದ್ದೀನಿ. ಸೈಕಲ್ ತೊಗೊಂಡು ನಿಮ್ಗೆ ತೋರಿಸ್ತೀನಿ ಶಿವಾಜಿನಗರ ಹೇಗಿರುತ್ತೆ ಏನು ಅಂತ. ಎಸ್, ಬನ್ನಿ ಹೋಗೋಣ ಈಗ. ಇವಾಗ ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಆಗಿದೆ. ಸ್ವಲ್ಪ ಬಿಸಿಲು ಕಮ್ಮಿ ಆಗಲಿ ಅಂತ ವೆಯ್ಟ್ ಮಾಡ್ತಿದ್ದೆ, ಆಯಿತು ತ್ರೀ ಓ ಕ್ಲಾಕು. ನೋಡೋಣ ಹೆಂಗಿರುತ್ತೆ ಏನು ಅಂತ. ಈಗ ಹೋಗಿ ಸೈಕಲ್ ತೊಗೊಂಡು ಬರ್ತೀನಿ, ಬನ್ನಿ ಹೋಗೋಣ.
ಈಗಿನ ಹೊರಟ್ವಿ ನಾವು, ಮೂರುವರೆ ಆಗಿತ್ತು. ಆಟೋ ಬರೋಷ್ಟ್ರಲ್ಲಿ ಲೇಟ್ ಆಯಿತು. ನಾನು ನಮ್ಮಮ್ಮ ಹೊರಟ್ವಿ ಈಗ. ನಮ್ಮಮ್ಮನೇ ತೊಕ್ಕೊಡ್ತಾ ಇರೋದು ಚಿನ್ನಿಗೆ ಸೈಕಲು, ಅದಕ್ಕೆ ನಾನು ನಮ್ಮಮ್ಮನೇ ಹೋದ್ವಿ. ಇನ್ನು ಇವಾಗ ಜಸ್ಟ್ ಎಂಟರ್ ಆದ್ವಿ ಶಿವಾಜಿನಗರ್ಗೆ. ನೋಡ್ಬೋದು ನೀವಿಲ್ಲಿ ಬಸ್ ಸ್ಟಾಪ್ ಬಿಟ್ಟು ಸ್ವಲ್ಪ ಮುಂದೆ ಬಂದರೆ ಈ ಥರ ಚರ್ಚ್ ಕಾಣಿಸ್ತಿದೆಯಲ್ಲ, ಈ ರೋಡಲ್ಲಿ ಹೋದರೆ ಫುಲ್ಲು ಶಾಪಿಂಗ್ ಸ್ಟ್ರೀಟ್ ಇದು, ಫೇಮಸ್ ಶಾಪಿಂಗ್ ಸ್ಟ್ರೀಟ್ ಇದು ಶಿವಾಜಿನಗರದ್ದು. ಹೀಗೆ ನಡ್ಕೊಂಡು ಹೋಗ್ಬೇಕು ಸ್ಟ್ರೈಟಾಗೆ ಚರ್ಚ್ ರೋಡಲ್ಲಿ. ಇನ್ನು ನೋಡ್ಬೋದು ನೀವು ಏನೆಲ್ಲ ಕಾಣಿಸ್ತಿದೆ ಅಂತ. ನಮಗೇನು ಬೇಕೋ ಅದೆಲ್ಲ ಸಿಗುತ್ತೆ, ಇಂಥದ್ದು ಸಿಗಲ್ಲ ಇಲ್ಲಿ ಅನ್ನೋ ಥರನೇ ಇಲ್ಲ, ಎಲ್ಲ ಥರ ಐಟಮ್ಸು ಸಿಗುತ್ತೆ. ಈ ಈ ಚರ್ಚ್ ರೋಡ್ ಒಳಗಡೆ ಈ ಥರ ಎಂಟರ್ ಆದರೆ, ಇನ್ನೂ ಒಳಗಡೆ ಹೋದರೆ ಇನ್ನೂ ತುಂಬ ಚೆನ್ನಾಗಿರೋ ಕಲೆಕ್ಷನ್ಸು, ಬಟ್ಟೆಗಳ್ದು ಬಟ್ಟೆಗಳ್ದೇ ಆಗಿರ್ಬೋದು, ಮನೆಗೆ ಪಾತ್ರೆ ಐಟಮ್ಸ್ ಬೇಕು ಅಂದ್ರೂ ಆಗಿರ್ಬೋದು, ಅಕ್ವೇರಿಯಮ್ದೇ ಆಗಿರ್ಬೋದು, ಪ್ರತಿಯೊಂದು ಸಿಗುತ್ತೆ ಇಲ್ಲಿ. ಸಾರಿ, ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ವಾಯ್ಸ್ ಒಂಥರ ಇದೆ, ಏನು ಫೀಲ್ ಮಾಡಬೇಡಿ. ಇನ್ನು ಇನ್ನು ಮದುವೆಗೆ ಏನಾನ ಶಾಪಿಂಗ್ ಮಾಡಬೇಕು ಅಂದರೆ ಬೆಸ್ಟ್ ಪ್ಲೇಸು ಸೀರಿಯಸ್ ಆಗಿ. ಬ್ರೈಡಲ್ ಲೆಹೆಂಗಾ, ಗೌನು, ಈ ಥರ ಎಲ್ಲ ಥರ ವೆರೈಟಿ ಡ್ರೆಸ್ಸಸ್ ಸಿಗುತ್ತೆ. ತುಂಬ ರೀಸ್ನೇಬಲ್ ಪ್ರೈಸ್ಗಿರುತ್ತೆ. ಏನಂದರೆ ಇಲ್ಲಿ ಸ್ವಲ್ಪ ಬಾರ್ಗೇನ್ ಮಾಡಬೇಕು. ಕೆಲವೊಂದು ಕಡೆ ಫಿಕ್ಸ್ಡ್ ಅಂತ ಹಾಕಿರ್ತಾರೆ, ಅದೆಲ್ಲ ಫಿಕ್ಸ್ಡೇ ಇರುತ್ತೆ, ಅವ್ರೇನು ಕಮ್ಮಿ ಮಾಡಲ್ಲ. ಇನ್ನೊಂದು ಕೆಲವು ಕಡೆ ಅಂಗಡಿಗಳ್ಗೆ ಹೋದರೆ ನಾವು ಅವ್ರು ಹೇಳಿದ ರೇಟಿಗೆ ಇವಾಗ ತೌಸಂಡ್ ರುಪೀಸ್ ಹೇಳಿದರೆ ನಾವು ಬಾರ್ಗೇನ್ ಮಾಡ್ತಾ ಮಾಡ್ತಾ ಸಿಕ್ಸ್ ಸೆವೆನ್ ಹಂಡ್ರೆಡ್ ರುಪೀಸಿಗೆ ಬಂದುಬಿಡ್ತಾರೆ. ಆ ಥರ ಬಾರ್ಗೇನ್ ಮಾಡಬೇಕು. ಬಾರ್ಗೇನ್ ಮಾಡಿದ್ರೆ ಈಸಿಯಾಗಿ ಕೊಟ್ಬಿಡ್ತಾರೆ ಕಮ್ಮಿ ಪ್ರೈಸಲ್ಲಿ. ನೋಡ್ತಾ ಇದ್ದೀರಲ್ಲ ಪ್ಯಾಂಟು ಇದೆಲ್ಲ
ಏಯ್ಟಿ ರುಪೀಸು ಹಂಡ್ರೆಡ್ ರುಪೀಸು ಇತ್ತು ಅಷ್ಟೇ. ತುಂಬ ಚೆನ್ನಾಗಿದೆ ಕ್ಲಾತ್ ಕ್ವಾಲಿಟಿ ಕೂಡ. ಅಷ್ಟು ಕ್ವಾಲಿಟಿ ಬ್ರ್ಯಾಂಡೆಡ್ ಅಂತ ಹೇಳಲ್ಲ, ಬಟ್ ಓಕೆ, ಬಟ್ಟೆ ಚೆನ್ನಾಗಿರುತ್ತೆ. ನೋಡ್ಬೋದು ನೀವು ಯಾವ ಥರ ಏನು ಬೇಕು ನಮಗೆ ಎಲ್ಲ ಥರ ಐಟಮ್ಸ್ ಕೂಡ ಸಿಗುತ್ತೆ ಇಲ್ಲಿ. ಇವಾಗ ಯಾರನ್ನ ಹೊಸ್ದಾಗಿ ಕಪಲ್ಸ್ ಮದುವೆ ಆಗಿದ್ರೆ ಒಂದು ಮನೆಗೆ ಏನೇನು ಬೇಕು ಐಟಮ್ಸು, ಆ ಐಟಮ್ಸ್ ಒಂದು ಟ್ವೆಂಟಿ ತೌಸಂಡ್ ಇತ್ತು ಅಂದರೆ ವಿತ್ ಫರ್ನಿಚರ್ ಕೂಡ ಸಿಕ್ಬಿಡತ್ತೆ ನಮಗೆ. ಅಷ್ಟು ರೀಸನೇಬಲ್ ಪ್ರೈಸ್ ಇರುತ್ತೆ ಶಿವಾಜಿನಗರಲ್ಲಿ. ಫರ್ನಿಚರ್ಸ್ ಕೂಡ ತುಂಬ ಚೆನ್ನಾಗಿರುತ್ತೆ, ಅಷ್ಟೇ ಕಮ್ಮಿ ಕೂಡ ಕೊಡ್ತಾರೆ. ನಾವು ಅಷ್ಟು ಬಾರ್ಗೇನ್ ಮಾಡಬೇಕು, ಬಾರ್ಗೇನ್ ಮಾಡಿದ್ರೆ ಸಿಕ್ಕಾಪಟ್ಟೆ ಕಮ್ಮಿ ಕೊಡ್ತಾರೆ. ನೋಡ್ಬೋದು ನೀವು, ವೇಲೆಲ್ಲ ಫಿಫ್ಟಿ ರುಪೀಸ್ ಇದೆ, ಬ್ಯಾಗೆಲ್ಲ ಹಂಡ್ರೆಡು ಫಿಫ್ಟಿ ಒನ್ ಫಿಫ್ಟಿ ಆ ಥರ ಇದೆ ಬ್ಯಾಗು. ಇನ್ನು ಟ್ರ್ಯಾಕ್ ಪ್ಯಾಂಟ್ಸು ಮನೆಗೆ ಹಾಕ್ಕೊಳ್ಳೋಕ್ಕೆ. ಇನ್ನು ಕಾಸ್ಮೆಟಿಕ್ಸು ಕಾಸ್ಮೆಟಿಕ್ಸ್ ಎಲ್ಲ ಅಷ್ಟು ತೊಗೊಳಲ್ಲ ನಾನು, because skin ಅಲ್ವಾ, ಸ್ಕಿನ್ ಮೇಲೆಲ್ಲ ರೋಡಲ್ಲಿರೋದೆಲ್ಲ ತೊಗೊಂಡು ಹಚ್ಚಿದ್ರೆ ಏನಾಗುತ್ತೋ ಅಂತ ಭಯ ಅಷ್ಟೇ. ಕಾಸ್ಮೆಟಿಕ್ಸ್ ಕೂಡ ಕಮ್ಮಿಯಾಗೇ ಸಿಗುತ್ತೆ, ಬಟ್ ಅದು ಎಷ್ಟು ಚೆನ್ನಾಗಿರುತ್ತೆ ಅಂತ ನನಗೆ ಗೊತ್ತಿಲ್ಲ. ನೋಡ್ತಾ ಇದ್ದೀರಲ್ಲ, ಇವಾಗ ನಾವು ಇಲ್ಲಿ ಸ್ಟ್ರೀಟ್ ಚರ್ಚ್ ರೋಡ್ ಒಳಗಡೆ ಬಂದ್ವಿ. ಒಳಗಡೆ ಬಂದರೆ ಫುಲ್ ಒಳಗಡೆ ಸರ್ಕಲಿಗೆ ಬಂದ್ವಿ ಚರ್ಚ್ ರೋಡಲ್ಲಿ. ಇದೆ ನೋಡಿ ಶಿವಾಜಿನಗರ್ ಫೇಮಸ್ ಚರ್ಚು, ಈ ಥರ ಇದೆ ಚರ್ಚ್. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನೋಡಿ. ಇನ್ನು ತುಂಬ ಈ ಸ್ಯಾಟರ್ಡೇ ಸಂಡೇ ಆದರೆ ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ. ನಾವು ಹೋಗಿದ್ದು ಫ್ರೈಡೇ ಅಲ್ವಾ ಇವತ್ತು, ಸ್ವಲ್ಪ ಕ್ರೌಡೇನು ಆ ಥರ ಅನಿಸಿರ್ಲಿಲ್ಲ. ನೋಡಿ ಚರ್ಚ್ ಆ ಥರ ಇದೆ ಅಂತ. ಇನ್ನು ನಾವು ಬಟ್ಟೆ ಆ ಥರ ಏನೂ ಶಾಪ್ ಮಾಡೋಕ್ಕೆ ಹೋಗಿಲ್ಲ, ಅದಕ್ಕೆ ಇನ್ ಡೀಟೇಲಾಗಿ ನಾನು ಎಲ್ಲ ಕಡೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಜಸ್ಟ್ ರೋಡೆಲ್ಲ ಸೈಡಲ್ಲೆಲ್ಲ ಇಟ್ಟಿರೋದು ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಬಟ್ಟೆ ನಾನು ಪರ್ಚೇಸ್ ಮಾಡೋಕ್ಕೆ ಹೋಗಿದ್ದಿದ್ರೆ ನಾನು ಎಸ್ ಕಂಪಲ್ಸರಿಯಾಗಿ ವೀಡಿಯೋ ಮಾಡ್ತಿದ್ದೆ, ಯಾವ್ದ್ಯಾವ್ದು ಏನೇನು ಪ್ರೈಸ್ ಇದೆ, ಎಷ್ಟೆಷ್ಟಿದೆ ಅಂತ. ನಾನು ಬಟ್ಟೆ ಪರ್ಚೇಸ್ ಮಾಡೋಕ್ಕೆ ಹೋಗಿಲ್ಲ, ಸೈಕಲ್ ತೊಗೊಳಕ್ಕೆ ಅಂತ ಹೋಗಿದ್ದು ಚಿನ್ನಿಗೆ. ಬ ಮಕ್ಕಳಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಬಟ್ಟೆ ಕಲೆಕ್ಷನ್ಸು. ಇಲ್ಲಿ ಜಾಸ್ತಿ ಮುಸ್ಲಿಮ್ಸ್ ಅವ್ರು ಇರ್ತಾರೆ. ಈ ಸ್ಯಾಟರ್ಡೆ ಸಂಡೇ ಬಂದುಬಿಡ್ತು ಅಂದರೆ ಎಲ್ಲ ಅವರೇ ನಿಂತಿರ್ತಾರೆ, ಮುಸ್ಲಿಮ್ಸ್ ಅವರೇ. ನೋಡ್ಬೋದು ನೀವು ಇಲ್ಲಿ ಯಾವ ಥರ ಇದೆ ಅಂತ. ನೋಡಿ ಬ್ಯಾಗು, ಚಪ್ಪಲ್ಲು, ಬ್ಯಾಗೆಲ್ಲ ತುಂಬ ರೀಸ್ನೇಬಲಾಗೇ ಇರುತ್ತೆ. ಈ ಥರ ಅಂಗಡಿಗೆ ಒಳಗಡೆ ಹೋಗಿ ತೊಗೊಳಕ್ಕಿಂತ ಈ ರೋಡ್ ಸೈಡ್ ಇಟ್ಟಿರ್ತಾರಲ್ಲ ಅವ್ರ ಹತ್ರ ನಾವು ಸ್ವಲ್ಪ ತೊಗೊಂಡ್ರೆ ಕಮ್ಮಿಯಾಗಿ ಕೊಡ್ತಾರೆ ತುಂಬ. ನೋಡ್ಬೋದು ನೀವು ಒನ್ ಫಿಫ್ಟಿ ಟೀ ಶರ್ಟ್ಸ್ ಮಾತ್ರ ಸೂಪರಾಗಿದೆ. ಶರ್ಟ್ಸು, ಟೀ ಶರ್ಟ್ಸು ಎಲ್ಲ ಥರ ಬಟ್ಟೆನೂ ತುಂಬ ಚೆನ್ನಾಗಿದೆ. ಮೆನ್ಸ್ಗೆ ಆಗಲಿ ಲೇಡೀಸ್ಗೆ ಆಗಲಿ ಒಳ್ಳೆ ಬಟ್ಟೆಗಳು ಸಿಗುತ್ತೆ. ಫುಲ್ ಬ್ರ್ಯಾಂಡೆಡ್ ಅಂತ ನಾನು ಹೇಳಲ್ಲ, ಬಟ್ ಓಕೆ ಓಕೆ ಕ್ವಾಲಿಟಿ ಚೆನ್ನಾಗಿರುತ್ತೆ. ಮಿಡಲ್ ಕ್ಲಾ ಮಿಡಿಲ್ ನಮ್ಮಂಥ ಮಿಡಿಲ್ ಕ್ಲಾಸ್ ಪೀಪಲ್ಸ್ಗೆಲ್ಲ ಓಕೆ ಚೆನ್ನಾಗಿರುತ್ತೆ. ನನ್ನ ಬಟ್ಟೆ ಟ್ರೈ ಮಾಡೋಕ್ಕೆ ಹೋಗಲ್ಲ ಶಿವಾಜಿನಗರಲ್ಲಿ, ಯಾಕೆಂದರೆ ನಂಗೆ ಸೈಜೇ ಒಂದು ದೊಡ್ಡ ತಲೆನೋವು, ಸೈಜೇ ಸಿಕ್ಕಲ್ಲ ಅನ್ನತ್ತೆ ನನಗೆ ಎಲ್ಲೋದ್ರೂ. ಸೊ ನನಗೆ ಎಲ್ಲಿ ಟ್ರಯಲ್ ರೂಮ್ಸ್ ಎಲ್ಲ ಸಿಗುತ್ತೋ ಅಂಥ ಕಡೆಯೇ ಬಟ್ಟೆ ಪರ್ಚೇಸ್ ಮಾಡೋಕ್ಕೆ ಹೋಗೋದು ನಾನು. ಇನ್ನು ಇಲ್ಲಿ ಬಂದರೆ ಇನ್ನರ್ ವೇರ್ಸ್ ಕೂಡ ತುಂಬ ರೀಸ್ನೇಬಲ್ ಪ್ರೈಸಿಗೆ ಸಿಗುತ್ತೆ, ಕ್ವಾಲಿಟಿನೂ ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು ನೀವು ಬ್ಲ್ಯಾಂಕೆಟ್ಸು, ಅದೇ ಹೇಳಿದ್ನಲ್ಲ, ಯಾರನ್ನ ಹೊಸ ಕಪಲ್ಸ್ ಏನಾನ ಮದುವೆ ಆಗಿ ಒಂದು ಮನೆ ಏನಾರ ತೊಗೊಂಡಿದ್ದಾರೆ, ಮನೆಗೆ ಏನಾನ ಐಟಮ್ಸ್ ಬೇಕು ಆ ಥರ ಅಂದರೆ ಪ್ರತಿಯೊಂದು ಕೂಡ ಸಿಗುತ್ತೆ ಇಲ್ಲಿ. ನೋಡಿ ಫರ್ನಿಚರ್ಸು, ಬುಟ್ಟಿ ಬುಟ್ಟಿ ಅದೆಲ್ಲ ಇರ್ತಾರಲ್ಲ, ಬುಟ್ಟಿ ಎಲ್ಲ ಮಾಡ್ತಾರಲ್ಲ ಆ ಥರದ್ದಿದು, ಅದು ಕೂಡ ಇತ್ತು ಅಲ್ಲಿ. ಎಲ್ಲ ಸುಮ್ಮನೆ ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಷ್ಟೇ, ಯಾವುದು ಏನು ಪ್ರೈಸ್ ಏನೂ ಮಾಡೋಕ್ಕಾಗಿಲ್ಲ ಡೀಟೇಲಾಗಿ ವಿಡಿಯೋ ವೀಡಿಯೋ ಯಾಕೆಂದರೆ ನಾವು ಹೋಗಿದ್ದೆ ತ್ರೀ ತರ್ಟಿಗೆ ಇಲ್ಲಿ ಬಿಟ್ಟಿದ್ದು, ಅಲ್ಲಿ ರೀಚ್ ಆಗ ಅಷ್ಟರಲ್ಲೇ ಫೋರ್ ಫೋರ್ ತರ್ಟಿ ಆಗಿತ್ತು. ಇನ್ನು ನಾವು ಸೈಕಲ್ ಶಾಪ್ ಹುಡ್ಕೊಂಡು ಹೋಗ್ತಾ ಇದ್ವಿ, ಕೇಳ್ಕೊಂಡು ಕೇಳ್ಕೊಂಡು. ಸೈಕಲ್ ಶಾಪ್ ಬಂದ್ಬಿಟ್ಟು ಎಲ್ಲೋ ಒಂದು ಸ್ವಲ್ಪ ಒಳಗಡೆ ಇತ್ತು, ಅದು ಹುಡ್ಕೊಂಡು ಹೋಗೋ ಅಷ್ಟರಲ್ಲಿ ಸಾಕಾಗೋಯ್ತು. ತಿರ್ಗಾ ಅಲ್ಲಿಂದ ಸೈಕಲ್ ಎತ್ಕೊಂಡು ರಿಟರ್ನ್ ಬರೋಕ್ಕೆ ಕೂಡ ಸಾಕಾಗೋಯ್ತು. ನಾನು ಯಾವುದೂ ಪ್ರೈಸೆಲ್ಲ ಕೇಳಿ ವೀಡಿಯೋ ಮಾಡಿಲ್ಲ. ನೋಡಿ ಇಲ್ಲಿ ವೆಸ್ಟರ್ನ್ ವೇರ್ಸು ಎಷ್ಟು ಚೆನ್ನಾಗಿದೆ ಅಂದರೆ ಗೈಸ್, ಸೀರಿಯಸ್ಸಾಗಿ ಯಾರನ್ನ ಸಣ್ಣ ಇರೋರಾದರೆ ವೆಸ್ಟರ್ನ್ ಡ್ರೆಸ್ ಹಾಕೋರಾದರೆ ಸಕ್ಕತ್ತಾಗಿದೆ ಕಲೆಕ್ಷನು. ನೋಡಿ ಚಪ್ಪಲು, ಯಾವ ಥರ ಚಪ್ಪಲ್ ಬೇಕೋ ಆ ಥರ ಚಪ್ಪಲ್ ಸಿಗುತ್ತೆ ಗಾಯ್ಸ್ ಇಲ್ಲಿ. ನೋಡಿ ಇನ್ನರ್ ವೇರ್ಸು ಎಲ್ಲ ಥರ ಸುಮಾರು ಜನ ಇಲ್ಲಿ ಬರ್ತಾರೆ. ಸ್ಯಾಟರ್ಡೆ ಸಂಡೇ ಅಂದರೆ ಫುಲ್ಲು ಕ್ರೌಡ್ ಇದ್ಬಿಡುತ್ತೆ, ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ. ಅದೇ ವೀಕ್ ಡೇಸಲ್ಲಿ ಹೋದರೆ ಸ್ವಲ್ಪ ಕಮ್ಮಿ ಇರುತ್ತೆ, ಸ್ವ ಕಮ್ಮಿ ಅಂದರೆ ಸ್ವಲ್ಪ ಅಷ್ಟೇ, ಆದ್ರೂ ಇರ್ತಾರೆ ಕ್ರೌಡು. ನೋಡ್ಬೋದು ಇಲ್ಲಿ ನೀವು ಪೀಸ್ ಏನಾನ ತೊಗೊಂಡು ಹೊಲ್ಸ್ಕೊತೀವಿ ಅಂದರೆ ಪೀಸ್ಗಳು ಕೂಡ ಇದೆ ಬಟ್ಟೆದು. ನೋಡಿ ಏನೇನು ಸಿಗುತ್ತೆ ಅಂತ. ಇನ್ನು ನೋಡಿ ಒಳಗಡೆ ಬಂದ್ವಿ. ಇದು ಒಳಗಡೆ ಫುಲ್ ಡೆಡ್ ಎಂಡ್ ಬಂದರೆ ನೋಡಿ ಈ ಥರ ಇದೆ ಇಲ್ಲಿ. ಇಲ್ಲಿ ಬ್ರೈಡಲ್ಗೆ ಕಲೆಕ್ಷನ್ಸ್ ಮಾತ್ರ ಸಕ್ಕತ್ತಾಗಿದೆ. ಗೌನ್ಸ್ ಬೇಕು ಅಂದರೆ ಗೌನ್ಸು, ಲೆಹೆಂಗಾಸು ಸಕ್ಕತ್ತಾಗಿದೆ ನೋಡಿ. ಅವರೇ ಕಸ್ಟಮೈಸ್ ಕೂಡ ಮಾಡಿ ಕೊಡ್ತಾರೆ ನಮ್ಮ ಸೈಜ್ಗೆ. ಅದು ಯಾವಾಗನ ನಾನು ಒಂದು ಸಲ ಆಚೆ ಹೋದಾಗ ಶಿವಾಜಿನಗರ್ಗೆ ಅದು ಇನ್ ಡೀಟೇಲಾಗಿ ವಿಡಿಯೋ ಮಾಡ್ತೀನಿ. ನೋಡಿ ಲೆಹೆಂಗಾಸ್ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟೇ ಚೆನ್ನಾಗಿದೆ. ನೋಡಿ ಗೌನು, ಈ ಕ್ರಿಶ್ಚಿಯನ್ಸ್ ಮ್ಯಾರೇಜ್ಗೆಲ್ಲ ಹಾಕ್ತಾರಲ್ಲ ಫುಲ್ಲು ಗೌ ದೊಡ್ಡ ಗೌನು, ಆ ಗೌನ್ ಇಲ್ಲಿದೆ ನೋಡಿ ಯಾವ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಗೌನು. ಇನ್ನು ಪೀಸ್ ನಾವು ತೊಗೊಂಡು ಹೊಲ್ಸ್ಕೋತೀವಿ ಅಂದರೆ ಪೀಸ್ ಕೂಡ ಅವೈಲಬಲ್ ಇರುತ್ತೆ. ಎಲ್ಲ ಥರ ಸಿಗುತ್ತೆ ಗೈಸ್ ಇಲ್ಲಿ. ನನಗನ್ಸಿ ನಾನು ತುಂಬ ವರ್ಷಗಳಿಂದ ಶಿ ಏನಾನ ತೊಗೊಬೇಕು ಮನೆಗೆ ಐಟಮ್ಸು ಚೀಪಾಗಿ ಹುಡುಕ್ಬೇಕು, ಚೀಪ್ ರೇಟಲ್ಲಿ ನಮ್ಮ ನಮ್ಮ ರೇಟಿಗೆ ಸಿಗಬೇಕು ಅಂದರೆ ನಾನು ಯಾವಾಗೂ ಹೋಗೋದೇ ಚಿ ಶಿವಾಜಿನಗರ್ಗೆ. ಇನ್ನು ನಾವು ಸೈಕಲ್ಗೆ ಅಂತ ಹುಡುಕ್ಕೊಂಡು ಹೋಗ್ತಾ ಇದ್ದೀವಿ. ಯಾವುದೋ ಒಂದು ಮೂಲೆಯಲ್ಲಿದೆ ಗೈಸ್ ಅದು, ಹುಡ್ಕೊಂಡು ಹೋಗ್ಬೇಕು. ಕೇಳ್ಕೊಂಡು ಕೇಳ್ಕೊಂಡು ಹೋದ್ವಿ ನಾವು, ಸಿಕ್ತು ಲಾಸ್ಟ್ಗೆ, ಅಟ್ ಲಾಸ್ಟ್ ಸಿಕ್ತು. ಆಮೇಲೆ ಇಲ್ಲಿ ಏನು ಬೆಡ್ ಕವರ್ಸು, ಕರ್ಟನ್ಸು ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಕರ್ಟನ್ಸ್ ಕೂಡ ತುಂಬ ರೀಸನೇಬಲ್ ಪ್ರೈಸಿಗೆ ಸಿಗುತ್ತೆ ನಮಗೆ. ನೋಡ್ಬೋದು ನೀವು ಇಲ್ಲಿ ಕರ್ಟನ್ಸ್ ಹೆಂಗೆ ಹಾಕಿರ್ತಾರೆ ಅಂತ. Sofa covers, bed covers, blankets. ನೋಡಿ ವೆಸ್ಟರ್ನ್ ಡ್ರೆಸ್ಸು ಏನು ಸಖತ್ತಾಗಿದೆ ಗೊತ್ತಾ ಕಲೆಕ್ಷನ್ಸ್ ವೆಸ್ಟರ್ನ್ ಡ್ರೆಸ್ದು. ಆಚೆ ಡಿಸ್ಪ್ಲೇ ಮಾಡಿರೋದೇ ಅಷ್ಟು ಚೆನ್ನಾಗಿದೆ, ಇನ್ನು ಒಳಗಡೆ ಹೋದರೆ ಇನ್ನೂ ಹೆವಿ ಕಲೆಕ್ಷನ್ಸ್ ಇರುತ್ತೆ. ಆದರೆ ನಿಮಗೆ ಶಿವಾಜಿನಗರದ ಇನ್ನೊಂದು ಸಲ ನಾನು ಶಾಪಿಂಗ್ ಏನಾನ ಹೋದಾಗ ಅದು ವಿಡಿಯೋ ಮಾಡಿ ತೋರಿಸ್ತೀನಿ.
प्राइस में बड़े बड़े earring, nose pin, finger ring, bracelet, anklet सब ऑफर में, बम्पर ऑफर डिस्काउंट से।
ತರ್ಟಿ ರುಪೀಸ್ಗೆ ಐಟಮ್ಸ್ ಇತ್ತು. ಅದು ಒಳಗಡೆ ಹೋಗಿ ನೋಡಿಲ್ಲ ನಾನು, ಆಚೆ ವಿಡಿಯೋ ಮಾಡಿಕೊಂಡೆ ಅಷ್ಟೇ. ನೋಡಿ ಇಲ್ಲಿ ನಮಗೆ ಪ್ಲ್ಯಾಂಟ್ಸ್ ಬೇಕು ಅಂದರೆ ಎಷ್ಟು ಸಖತ್ತಾಗಿದೆ ಗೊತ್ತಾ, ಎಷ್ಟು ಚೆನ್ನಾಗಿದೆ. ಆದರೆ ಗೈಸ್ ಇಲ್ಲಿ ಬಾರ್ಗೇನ್ ಮಾಡಿದ್ರೇ ನಾವು ತೊಗೊಳಕ್ಕಾಗೋದು. ನೋಡಿ ಅಟ್ ಲಾಸ್ಟ್ ಸೈಕಲ್ ಅಂಗಡಿ ಸಿಕ್ತು, ಬಂದ್ವಿ. ಅದು ಚೆನ್ನಾಗಿಲ್ಲಮ್ಮ ಲುಕ್ಕು, ಅದೇನು ಅಷ್ಟು ಚೆನ್ನಾಗಿಲ್ಲ ಲುಕ್ಕು.
ಪಿಂಕ್ ಇದೆ, ರೆಡ್ ಇದೆ.
ಏನಿದೆ ಅಂಕಲ್ ಪ್ರೈಸು?
ಇದು ಟೂ ತೌಸಂಡ್ ಸೆವೆನ್ ಹಂಡ್ರೆಡ್.
ಹಾಂ, ಜಾಸ್ತಿ ಹೇಳ್ತಾ ಇದ್ದೀರಾ.
ಯಾವ ರೇಂಜಲ್ಲಿ ಬೇಕಿತ್ತು?
ತಗೊಂಡಿಲ್ಲ ನಿಮ್ಮ ಹತ್ರ, ಅದೇ ರೇಟ್ಗೂ ಕೊಡ್ತೀನಿ ತಗೊಂಡೋಗಿ. ಸೈಕಲ್ ನಮ್ಮ ಬೈಕ್ ತಡೀತಾ ಇದೆ ಅದು.
ಗೊತ್ತಿಲ್ಲಮ್ಮ, ಕೇಳು.
ಹ್ಮ್
ಎಷ್ಟಣ್ಣ? ಮೂರು.
ಮೂರು ಸಲ ಏಳ್ನೂರು.
ಇನ್ನು ಅಕ್ವೇರಿಯಂ ಶಾಪಿಗೆ ಬಂದು ಸ್ವಲ್ಪ ಫಿಶ್ ತೊಗೊಂಡು, ಸ್ಟ್ಯಾಂಡ್ ಬೇಕಿತ್ತಲ್ವ, ಸ್ಟ್ಯಾಂಡ್ ತೊಗೊಂಡು ಈಗ ಹೊರಟ್ವಿ. ಬಾ ಸೈಕಲ್ ತೊಗೊಂಡ್ವಿ. ಅದು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ ಆ ಸೈಕಲ್ ಏನು ಪ್ರೈಸ್ ಇತ್ತು ಏನು ಅಂತ. ನೋಡಿ ಈಗ ಮನೆಗೆ ಹೊರಟ್ವಿ. ಮನೆಗೆ ಬರೋಷ್ಟರಲ್ಲೇ ಆಗೋ ಗಾಯ್ಸ್ ಈಗ ಮನೆಗೆ ಬಂದ್ವಿ, ಜಸ್ಟ್ ಈಗ ರೀಚ್ ಆದ್ವಿ. ಹಾಗೆ ನಾನೊಂದು ನಾಲ್ಕೈದು ಫಿಶ್ ತೊಗೊಂಡೆ, ಆರು ಫಿಶ್ ತೊಗೊಂಡೆ. ಜಸ್ಟ್ ಇವಾಗ ಸೆವೆನ್ ಓ ಕ್ಲಾಕ್ ಆಯಿತು, ಇವಾಗ ರೀಚ್ ಆದ್ವಿ.